Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಹೊಸಪೇಟೆನಲ್ಲಿ ಝುಡಿಯೋ ಓಪನ್ ಆಗಿದೆ ಹೊಸದಾಗಿ. ಮೊನ್ನೆ ಹಬ್ಬ, ದಸರಾ ಹಬ್ಬಕ್ಕೆ ಓಪನ್ ಆಗಿದೆ. ಸೊ ನಾನು ಕೂಡ ಹೋಗಿದ್ದಿಲ್ಲ. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ಹೋಗೋಣ. ಜಸ್ಟ್ ಎಂಟ್ರಿ ಆಗಿದ್ದೀವಿ ಗಾಯ್ಸ್. ಅಕ್ಕ ಅದ್ವಿ ಅಂಥ ಪರಿ ಕಲೆಕ್ಷನ್ ಏನಿಲ್ಲ ಗಾಯ್ಸ್. ಗಾಯ್ಸ್ ನಿಜವಾಗ್ಲೂ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ಇವಾಗ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಷ್ಟೇ. ಏನು ಕಲೆಕ್ಷನ್ ಅಂತೂ ಅಂಥ ಪರಿ ಏನಿಲ್ಲ. ನೆಕ್ಸ್ಟ್ ಹೋಗ್ತೀವಿ ಇವಾಗ. ಬಾಯ್.
ಇದು ನೆಕ್ಸ್ಟ್ ಡೇ ವಿಡಿಯೋ. ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ. ಸೊ ಅದನ್ನು ಕೂಡ ನಾನು ವ್ಲಾಗ್ ಮಾಡಿದ್ರಾಯ್ತು ಅಂತ ಮಾಡಿದೆ.
ಡ್ಯಾನ್ಸ್ ಮಾಡ, ಇಲ್ಲಿ ನೋಡು. ಹಾಯ್ ಅಂತ ಹೇಳದ್ವಿ, ಹಾಯ್ ಅಂತ ಹೇಳು.
ಹಾಯ್ ಹಾಯ್
ಎಲ್ಲರಿಗೂ ಹಾಯ್ ಹೇಳ, ಹೇಳು. ಹಾ, ಎಂತ ಮಾಡ್ತೀಯ? ಹಾ,
ಕೂದ್ಲು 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 ಅದು ಕೂದ್ಲು. ಹಾ ಹಾ ಅಜ್ಜಿ ಕೂದ್ಲ.
ತುಂಬಾ ಬಿಸಿಲಿದೆ ಗಾಯ್ಸ್.
ಮೆಲ್ಲ ಮೆಲ್ಲ.
ಮಂತ್ರಾಲಯ ಹೊಳೆ, ನೀರೇ ಇಲ್ಲ ನೋಡಿ ಗಾಯ್ಸ್.
ಜಂಪಿಂಗ್ ಮಾಡಿದ ದೇವಸ್ಥಾನಕ್ಕೆ ಹಾಕಿದ್ದೀನಿ.
ಕಾರ್ತಿಕ್ ಮಾಸ ಗೋಪುರ ಸರಿ ನಂಗೆ. ಏ ಏ ನೀನು ಬಿಡು. ಹಾ ಹಾ ತಡಿ ತಡಿ. ಹಾ.
ಜಸ್ಟ್ ಊಟ ಮುಗಿಸಿ ಇಲ್ಲೊಂದು ಸ್ವಲ್ಪ ಫೋಟೋಸ್ ಎಲ್ಲ ತಕೊಂಡ್ರಾಯ್ತು ಅಂತ ಬಂದಿದ್ದೀವಿ ಅಷ್ಟೇ ಗಾಯ್ಸ್. ಹೆಂಗಿತ್ತಕ್ಕ ಗುಡಿ ಎಲ್ಲ? ಚೆನ್ನಾಗಿತ್ತಾ? ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು?
ಬ್ಯೂಟಿಫುಲ್.
ಅಷ್ಟೇನಾ? ಅದ್ವಿ ಹೆಂಗಿತ್ತು ಗುಡಿ? ಚೆನ್ನಾಗಿತ್ತಾ? ನಾಚ್ತೀಯಾ? ಹೇಳ, ಹೆಂಗಿತ್ತ? ಚೆನ್ನಾಗಿತ್ತಾ? ಊಟ ಹೆಂಗಿತ್ತ?
ಊಟನು ಸೂಪರ್.
ಊಟನೇ ಮಾಡಿಲ್ಲ ಗಾಯ್ಸ್ ಅವನು. ಹೆಂಗಿತ್ತ? ಚೆನ್ನಾಗಿರ್ಲಿಲ್ಲ? ಹಾ, ಸದ್ಯಕ್ಕಿಷ್ಟು ಗಾಯ್ಸ್. ಇವಾಗ ಏನಾದರೂ ಒಂದು ಸ್ವಲ್ಪ ಶಾಪಿಂಗ್ ಆದರೆ ಮಾಡ್ತೀವಿ, ಇಲ್ಲಪ್ಪ ಅಂದರೆ ಡೈರೆಕ್ಟ್ ಮನೆಗೆ ಹೋಗೋದು ಅಷ್ಟೆ. ಹೋಗಬೇಕು ಅಂತ ಅದಕ್ಕೆ ಬಂದ್ವಿ. ನನ್ನ ಕರೆದ್ಲು, ನಾನು ಜೊತೆಗೆ ಬಂದೆ.